अमीरुद्दीन, पूछे मालिक का कितने बजे को छोड़ दिया?
मालिक ने क्या बोला आपको?
हाँ?
मालिक ने क्या बोला आपको?
4:15 है ना?
क्यों?
हाँ?
क्यों?
क्या क्यों?
नहीं, इधर 8 बजे जाना है, 4 बजे छुट्टी।
ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ವೆಂಕಟಿಹಳ್ಳಿ ಗ್ರಾಮದಲ್ಲಿ ಅಸ್ಸಾಂ ಮೂಲದ ಕೂಲಿ ಕಾರ್ಮಿಕರಿಗೆ ಮೇಸ್ತ್ರಿಯೊಬ್ಬ ಕೈಯಲ್ಲೇ ಪಿಸ್ತೂಲ್ ಹಿಡಿದು ಬೆದರಿಕೆ ಹಾಕಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಆರೋಪಿಯಾದ ಫುಲ್ಬಾಬು ಎಂಬಾತ ಪ್ರತಾಪ್ ಎಂಬುವವರ ಕಾಫಿ ತೋಟದಲ್ಲಿ ಮೇಸ್ತ್ರಿಯಾಗಿ ಕೆಲಸ ಮಾಡುತ್ತಿದ್ದಾನೆ. ಮ್ಯಾನೇಜರ್ ನಟರಾಜ್ ಸಮ್ಮುಖದಲ್ಲಿ ಫುಲ್ಬಾಬು ಆರು ಮಂದಿ ಕಾರ್ಮಿಕರಿಗೆ ಇದೇ ರೀತಿ ಕೆಲಸ ಮಾಡಿ ಎಂದು ಪಿಸ್ತೂಲು ಹಿಡಿದು ಧಮಕಿ ಹಾಕಿದ್ದಾನೆ. ಈ ಘಟನೆಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಆಧಾರದ ಮೇಲೆ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಫುಲ್ಬಾಬುನನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ವಿಚಾರಣೆ ವೇಳೆ ಗನ್ ನಕಲಿ ಎಂಬುದು ತಿಳಿದುಬಂದಿದ್ದು, ಪೊಲೀಸರು ಫುಲ್ಬಾಬುಗೆ ಎಚ್ಚರಿಕೆ ನೀಡಿ ಬಿಡುಗಡೆ ಮಾಡಿದ್ದಾರೆ. ಈ ಘಟನೆ ಸ್ಥಳೀಯ ಕಾರ್ಮಿಕರಲ್ಲಿ ಆತಂಕ ಮೂಡಿಸಿದೆ.